ಕಾಯಿ ಇದೆ, ಅದೇ ರೀತಿ ಚೀನಿಕಾಯಿ, ಆ ಸೌತೆ, ಹೀಗೆ ಬಗೆ ಬಗೆಯ ಆ, ಏನು ತರಕಾರಿಗಳು ನಾಡಿದ್ದಿಗೆ ಬೇಕಾಗುವಷ್ಟು ನಾವು ನಮ್ಮ ಊರಿನವರೇ ಸಾವಯವ ಪದ್ಧತಿ, ಯಾವುದೇ ರೀತಿಯ ಆ, ರಾಸಾಯನಿಕ ಗೊಬ್ಬರವನ್ನು ಬಳಸದೆ ಕೃಷಿ ಮಾಡಿರುವಂತಹದ್ದು. ಅದಕ್ಕೆ ಯಾವುದೇ ರೀತಿಯ ಅಂದ್ರೆ ಸು- ಆ, ಎಲ್ಲ ಶ್ರಮ ಸೇವೆಯಿಂದ ಮಾಡಿದ್ದು. ನಾವು ಐದು ಪೈಸೆ ನಾವು ಕ್ಷೇತ್ರ ವತಿಯಿಂದ ನಾವು ಖರ್ಚು ಮಾಡಲಿಲ್ಲ. ಉತ್ತಮವಾದ ಒಂದು ಸ್ಪಂದನೆ ಸ್ಥಳೀಯರಿಂದ, ಊರಿನವರಿಂದ, ಗ್ರಾಮಸ್ಥರಿಂದ ನಮಗೆ ಸಿಕ್ಕಿದೆ. ಇದು ಖಂಡಿತವಾಗಿ ಕೂಡ ಮಹಾಲಿಂಗೇಶ್ವರನ ಮಹಿಮೆ ಅಂತಲೇ ಹೇಳಬೇಕು. ಅದ್ಭುತವಾದ ರೀತಿಯಲ್ಲಿ ಸಾವಯವ ಕೃಷಿ ನಮ್ಮಿಂದ, ಆ, ನಮ್ಮ ಸ್ಥಳೀಯ ಜನರಿಂದ ಸಾಧ್ಯವಾಗಿದೆ. ಇದಕ್ಕೆ ಪ್ರಯತ್ನಿಸಿದ ಎಲ್ಲ ಸ್ಥಳೀಯ ಸಮಿತಿಗಳನ್ನ ನಾವು ಅಭಿನಂದಿಸ್ತಾ ಇದ್ದೇವೆ, ಅವರಿಗೆ ಧನ್ಯವಾದವನ್ನು ಹೇಳ್ತಾ ಇದ್ದೇವೆ. ತರಕಾರಿ ಕೃಷಿ ಆಗಿದೆ. ನಾಡಿದ್ದಿಗೆ ಬೇಕಾಗುವಷ್ಟು ಅನ್ಕೋಬಹುದು, ಆ ರೀತಿ ಕೊಯ್ಲು ಮಾಡಿಟ್ಟಿದ್ದೇವೆ. ಇದು ಮಾತ್ರ ಕೊನೆಯದು. ಶ್ರೀ ಮಹಾಲಿಂಗೇಶ್ವರ ಕ್ಷೇತ್ರದ ಆ, ನವೀಕರಣ ಕಾರ್ಯಗಳೆಲ್ಲವೂ ಪೂರ್ತಿಗೊಂಡಿದೆ. ನಾಡಿದ್ದು ಮೇ ಆರರಿಂದ ಮೇ ಹನ್ನೆರಡರವರೆಗೆ ಬಹಳ ವಿಜೃಂಭಣೆಯಿಂದ ಆ, ನಮ್ಮ ಕ್ಷೇತ್ರ ತಂತ್ರಿವರ್ಯರಾದ ಬ್ರಹ್ಮಶ್ರೀ ಆ, ದೇಲಂಪಾಡಿ ಗಣೇಶ ತಂತ್ರಿಗಳ ನೇತೃತ್ವದಲ್ಲಿ ಈ ಆ, ಪ್ರತಿಷ್ಠಾ ಪುನರ್ ಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮಕಲಶೋತ್ಸವವು ನಡೆಯಲಿದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ, ವಿಶೇಷವಾಗಿ ನಡೆಯುವಂಥ ಎಲ್ಲ ತಾಂತ್ರಿಕ, ವೈದಿಕ, ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಊರಿನ ಎಲ್ಲ ಭಗವದ್ಭಕ್ತ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಡಬೇಕಾಗಿ ನಮ್ಮೆಲ್ಲ ಸಮಿತಿಯ ಪರವಾಗಿ ಭಗವದ್ಭಕ್ತ ಬಂಧುಗಳಲ್ಲಿ ವಿನಯಪೂರ್ವಕವಾಗಿ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇವೆ.